ಇಡೀ ರಾಜ್ಯದಾಗ ಅನಾಹುತ ಆಗ್ತೈತೆ ಇಂಥ ಮಹಾನುಭಾವರ ಶಾಸಕರಾದ್ರೆ. ಅದಕ್ಕೆ ದಯವಿಟ್ಟು ಈ ಕೃಷ್ಣಾ ಶುಗರ್ ಫ್ಯಾಕ್ಟ್ರಿ, ನಾ MLA ಪೂರ್ವದಲ್ಲಿ AB ಜಕ್ನೂರವರು ಶಂಕರ ಸಾಹೇಬ್ ಮನೆ ಬರ್ತದೆ. ಕೆಟ್ಟ ಥಂಡಿಯಾಗಿ ದಿಲ್ಲಿ ಥಂಡಿ ನೋಡಿದ್ರಲ್ಲ ನೀವು? ಕೆಲವು ಜನ ದಿಲ್ಲಿಯಾಗ ಥಂಡಿ ಹೆಂಗಿರ್ತದೆ ನೋಡಿದ್ರಿ? ಜಕ್ನೂರು ವಯಸ್ಸಾಗಿ ಪಾಪ ಅವ್ರು ನಡ್ಕೋದು ಬಂದು ಶಂಕರ ಸಾಹೇಬ್ ಕಡೆ ಬಂದು ಕೂತು ಅದು ಎಷ್ಟಕ್ಕೆ ಪ್ರಯತ್ನ ಮಾಡಿ ಅದು ಫ್ಯಾಕ್ಟ್ರಿ ಮಾಡಿದ್ರು, ಲೈಸೆನ್ಸ್ ತಂದರು, ಒಂದು ಹಂತಕ್ಕೆ ತಂದರು. ಅವರ ತಾತ ಹೇಳಿದ ಪ್ರಕಾರ ದುರ್ದೈವದಿಂದ ಅವ್ರಿಗೆ ಯಶಸ್ಸು ಸಿಗಲಿಲ್ಲ. ಆಮೇಲೆ ಡೋಂಗರ್ ಅವಕಾಶ ಬಂದಾಗ ಒಳ್ಳೆಯ ಮುಖ್ಯಮಂತ್ರಿ ಸಿಕ್ಕಿದ್ದ SM Krishna ಅವರು ನಮ್ಮ ಹೋರಾಟ ಮಾಡ್ಕೊಂಡು ಎಲ್ಲ ಮಾಡಿದಾಗ ನಾವು ಯಶಸ್ಸು ಸಿಕ್ತು ನಮ್ಗೆ. ನಾನು ಡೋಂಗರ ಇದ್ನೆ, ಡೋಂಗರ್ ನೀ ಐತಿ ಮಂತ್ರಿ ಆಗೋದಿಲ್ಲ, ಅಧ್ಯಕ್ಷ ಆಗಕ್ಕೆ ಹೋಗಿದ್ದೆ ನೆನಪೈತೆ ಶಹಜಾನ, ನೀನು ಅಧ್ಯಕ್ಷ ಆಗ್ಬಿಟ್ಟಿದ್ದೀನಿ. ಏ ಬೇಡ ಸೌಕರ್ಯ ಅವನು ಬೇಡ, ಅಲ್ಲಿ ಜೈನರು ಲಿಂಗಾಯತ್ ಮಾಡ್ಬೇಕಂತ ಹೇಳಿದವು ಪಾಪ ಇವ. ಯಾಕೆ ಪಾಪ ಅವ್ರು ಸಹ ಪ್ರಯತ್ನ ಮಾಡಿ ಲಿಂಗಾಯತರು ಮತ್ತು ಜೈನರು ಭಾಳ ಹೋಟ್ರದಾರ ರೀ, ಅವ್ರ ತಪ್ಪಾಕೈತೆ, ನಾವು ಬಂದು ಹಿಂಗೆ ಅಧಿಕಾರ ಇರ್ಬೋದು, ನಾವು ಮಾಡಿದ ತಪ್ಪಾಕೈತೆ ಅಂದ ಇವ ಶಹಜಾನ್ ಡೋಂಗರ್. ನಾನೇ ಇದ್ದೀನಿ ಅಧ್ಯಕ್ಷ, ನೀ ಆಗಿಬಿಡ ಶಹಜಾನ್ ಡೋಂಗರ್ಗೆ ಒಂದು ನಿಯತಿ ಯಾಕಂದ್ರೆ ಆಗಿಬಿಡ, ಯಾಕಂದ್ರೆ ಅಂದ್ರೆ ನಿಂದ ಇಂಥ ದೊಡ್ಡ ಮನಸ್ಸು ಮಾಡಿದೆ. ಅದಕ್ಕೆ ನಾ ದಯವಿಟ್ಟು ಹೇಳ್ತಲ್ಲ, ಏನು ತಪ್ಪಾಗೈತೆ ಅಂತ ಸರಿಪಡಿಸ್ಕೊಂಡು ಈ ಬರೀ ವೇದಿಕೆ ಬರೀ ಇವತ್ತು ಕೃಷ್ಣಾ ಫ್ಯಾಕ್ಟ್ರಿ ಅಲ್ಲ, 28 ಚುನಾವಣೆ ವೇದಿಕೆ ಅದು. ಈ ವೇದಿಕೆ 28 ಚುನಾವಣೆ ವೇದಿಕೆ ಕಂಟಿನ್ಯೂ ಆಗೋದು ಅದು. ಈ ಗಜಾನ ಹೇಳಿದೇನೋ ನಮ್ಮ ಬೇರೆ ನಿಮ್ಮ ಬೇರೆ ಅಂದ್ರೆ ಹಂಗೆ ಆಗೋದು ಗಜಾನ. ನಮ್ಮ ಮನಸ್ಸು ವಿರುದ್ಧ ಬಂಡ ಹೇಳ್ಬೇಕಾಗೈತೆ ನಾವು. ನಮ್ಮ ಮನಸ್ಸು ವಿರುದ್ಧ ಆದಾಗ ನಾವು ಅನರ್ಹಾದಾಗ ನಮ್ಮ ತಲೆ ಮೇಲೆ ತಂದ್ಕೊಂಡು ಅನುಭವ ಉಪಮುಖ್ಯಮಂತ್ರಿ ಅವ ಅಸಹಾಯಕ ಇದ್ವು ನಾವು, ಈಗ ಅಸಹಾಯಕಿಲ್ಲ. ನಮ್ಮ ಮನಸ್ಸಿಗೆ ವಿರುದ್ಧ ಆದ್ರೆ ನಾವು ಬಂಡ ಹೇಳಾರ. ಹಂಗೆ ನಿಮ್ಮ ಮನಸ್ಸು ವಿರುದ್ಧ ನೀವು ಅನಿವಾರ್ಯ ಗೊತ್ತಾ ಗಪ್ಪಿದ್ರೆ ಇನ್ನು ಬಂಡ ಹೇಳ್ಬೇಕು ನಾವು. ಯಾವ ದೇವರು ಆ ಬುದ್ಧಿ ಕೂಡ ನೋಡೋಣ. ಈ ವೇದಿಕೆ ಅಲ್ಲ ಅದು, ಇವತ್ತು ಅದು ಮಿಕ್ಸ್ ಮಾಡಬೇಡ, ನಿನ್ನ ಮಾತು ಉತ್ತರ ಹೇಳಿದ ನಾವು. ನೀವು ಎಲೆಕ್ಷನ್ ಮುಖಲ್ಲಿ JDS ನೀವು, ಕಾಂಗ್ರೆಸ್ ನೀವು, BJP okay, ನಾವು ನಮ್ಮ ಪಕ್ಷ ಸಿದ್ಧಾಂತ ನಾವು ಅದು. ಆದ್ರೆ ನಮ್ಮ ಅಥಣಿ ಭಾಗದ ಅನ್ಯಾಯ ಆದಾಗ ನಾವು ಬಂಡ ಹೇಳಕ್ಕೆ ನಾವು ರೆಡಿ ಇರ್ಬೇಕು ನಾವು. ಅಂದ್ರೆ ನಮ್ಗೆ ಮೈಂದ ಅನ್ಸರ್ ನೀವು ಸರ್ ನಾವು ಶಿಸ್ತಿನ ಸಿಪಾಯಿಗಳು, ನಾವು ಹೈಕಮಾಂಡ್ ಮಾಡಿದ್ರೆ ನಾವು ತಲೆ ಬಾಗ್ತು ಅಂದ್ರೆ ನಮ್ಮನ್ನ ತಿಳ್ಕೊದು ಹೋಗಾರು, ಅವ್ರು ಮುಂದೆ ಹೋಗಾರ ಹಂಗೆ. ಅದಕ್ಕೆ ದಯವಿಟ್ಟು ಹೇಳ್ತಲ್ಲ, ಈ ಒಂದು ಕೃಷ್ಣಾ ಫ್ಯಾಕ್ಟ್ರಿ ಭಾಳ ಭವ್ಯವಾದ ಫ್ಯಾಕ್ಟ್ರಿ ಇದೆ. ಅವರ ಗುರೂಜಿ ಹೇಳಿದ ಪ್ರಕಾರ ಈ ಫ್ಯಾಕ್ಟ್ರಿ ಲಾಸ್ ಆಗಬಾರ್ದು. 20 ಕಿಲೋಮೀಟರ್ ಕಬ್ಬು ಐತದ. HNT 600-700 ರೂಪಾಯಿ ಖರ್ಚಾಕೈತಿ. 600-700 ರೂಪಾಯಿ ಇವತ್ತು ಹೊಸ ಹಳಿ ರೇಟ್ ಅದು. ಇನ್ನು ಹೊಸ ರೇಟ್ 800 900 ಗೊತ್ತಿಲ್ಲ. ಯಾಕಂದ್ರೆ ಅದ್ರೊಳಗೆ ಕಡಿಮೆ 20 ಕಿಲೋಮೀಟರ್ ಅಂದ್ರೆ ಉಳಿದ್ರೆ ಎಷ್ಟು ಫ್ಯಾಕ್ಟ್ರಿ ಲಾಸ್ ಆಗಬಾರ್ದು. ಅದಕ್ಕೆ ಭಾಳ ದೊಡ್ಡ ಪ್ರಮಾಣ ಲಾಸ್ ಮಾಡಿದರು. ಯಾಕಂದ್ರೆ ಈಗ ಆಡಳಿತ ಮಂಡಳಿ ಇದ್ದಿದ್ದಂಥ ಸನ್ಮಾನ್ಯ ಶಾಸಕರ ನೇತೃತ್ವದಲ್ಲಿ ಭಾಳ ಅನಾಹುತ ಆಗಿದೆ. ಮತ್ತು ಮಣ್ಣಿನ ಹರಿವು ಭಾಷೆ ಮಾಡಿದರು. ನಾವು DC bank ಒಂದು ಪೈಸೆ ಲೋನ್ ಕೊಡ್ಲಕ್ಕಂತಾರೆ. DC bank ಚುನಾವಣೆ 15 ಮೊದಲ ನೀವು ಮಹೇಶಣ್ಣ ಅಂದ ಅಲ್ಲಿ ಏನು ಬರೇನ ಸ್ಕ್ರ್ಯಾಪ್ ಉಳ್ದೈತೆ ಅಂದ್ರೆ ಅಲ್ಲ, ಫ್ಯಾಕ್ಟ್ರಿ ಕೃಷ್ಣಪ್ಪ ಎಲ್ಲ ಮುಗಿಸ್ಯಾರು, ಸ್ಕ್ರ್ಯಾಪ್ ಉಳ್ದೈತೆ. ಸ್ಕ್ರ್ಯಾಪ್ ಉಳ್ದಿಲ್ಲ. ಇಲೆಕ್ಷನ್ ಹತ್ತು ಮೇಲೆ 10 ಕೋಟಿ ಲೋನ್ ತಗೋತಾರೆ ಡಿಸಿ ಬ್ಯಾಂಕ್ನಿಂದ. ಸ್ಕ್ರ್ಯಾಪ್ ಮೇಲೆ 10 ಕೋಟಿ ಲೋನ್ ತಗೋದು ಎಲ್ಲ ಇಲ್ಲಿ ತೆಗಿಯೋಕೆಲ್ಲ ಹಾಕಿ ಬಂದದು. ಮತ್ತು 10 ಕೋಟಿ ಇಲ್ಲಿ ಇಲೆಕ್ಷನ್ ಅದು ನಿಮ್ಮ ಫ್ಯಾಕ್ಟ್ರಿ ಮೇಲೆ ಸಾಲ ತೆಗೆದ್ರೆ ಎಲೆಕ್ಷನ್ ಮಾಡತ್ತಾರೆ. ಸ್ಕ್ರ್ಯಾಪ್ ಮಾಡಿ 10 ಕೋಟಿ ಲೋನ್ ತಗೋದು ಇಲ್ಲಾಂದ್ರೆ ನಾ ಆ ಸುಳ್ಳು ಅಂತ ಹೇಳಿ ಅದನ್ನ ಅದಕ್ಕೆ ಏನು ಬಹಿರಂಗ ಕ್ರಮ ಕೆಳಗೆ ಹಿಡಿದನ್ನು ನಮ್ಮ ಫ್ಯಾಕ್ಟ್ರಿ ಡಿಸಿ ಬ್ಯಾಂಕ್ದಾಗ 10 ಕೋಟಿ ಡಿಸಿ ಬ್ಯಾಂಕ್ ಎಲೆಕ್ಷನ್ ನಿನ್ನೆ ಹತ್ತಲ್ಲ, ಅದಕ್ಕೆ 15 ಮೊದಲು ಚುನಾವಣೆ ಘೋಷಣೆ ಆಗೋ ಮೊದಲು 10 ಕೋಟಿ ರೂಪಾಯಿ. ಮತ್ತು ಅವನೊಬ್ಬನ ಅನ್ಯಾಯ ಬೋಗಸ್ ಮನುಷ್ಯ ಎಲ್ಲ ಬ್ಯಾಂಕ್ರಪ್ಟ್, ಅವ್ನಿಗೆ 15 ಕೋಟಿ ಕೊಡ್ಸ್ಯಾನ ಡಿಸಿ ಬ್ಯಾಂಕ್ದಾಗ. ಮನುಷ್ಯ ತೊಗೊಳಂಗಿಲ್ಲ ಅವ ಎಲ್ಲ ಎಲ್ಲೂ ಯಾವ ಬ್ಯಾಂಕ್ನಾಗ ಎಲಿಜಿಬಲ್ ಆಗಂಗಿಲ್ಲ, ಡಿಸಿ ಬ್ಯಾಂಕ್ ಕೊಡ್ಸ್ಯಾನ. ಇಂಥೆಲ್ಲ ಬ್ಯಾಂಕ್ ಎಲ್ಲ ಮಾಡಿದ್ರು ಅದು ಮುಂದಿನ ದಿನ ಮಾತ್ರ ಡಿಸಿ ಬ್ಯಾಂಕ್ ಮಾತಾಡೋಣ. ಈಗ ಅದಕ್ಕೆ ಕೃಷ್ಣಾ ಶುಗರ್ ಫ್ಯಾಕ್ಟ್ರಿ ಭಾಳ ದೊಡ್ಡ ರೈತರಿಗೆ ಸುವರ್ಣ ಅವಕಾಶ ಬಂದಿದೆ, ನಿರ್ಣಯ ತೊಗೋಬೇಕು. ಯಾಕಂದ್ರೆ ನಮಗೇನು ನನಗೇನಾಗೋಲ್ಲ, ಖಾತೆಗೇನಾಗೋದಿಲ್ಲ, ನಾವು ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನಮ್ಮ ಅಥಣಿ ಭಾಗದ ಬಗ್ಗೆ ಖುಷಿ ಐತೆ ನಮಗೆ. ಯಾಕಂದ್ರೆ ನನ್ನ ಭಾಳಷ್ಟು ನನ್ನ ಲೀಡರ್ಶಿಪ್ ಇವತ್ತು ರಾಜ್ಯ ಮಟ್ಟದ ದೇಶ ಮಟ್ಟದ ಬರ್ಬೇಕ ಕಾರಣ ಅಥಣಿ. ಯಾಕಂದ್ರೆ ನಾ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಲಕ್ಷ್ಮಣ ಸವದಿ ಸವಾಲು ಹಾಕಿ ಸೋಲಿಸಿದ್ದು, ನಾ ರಮೇಶ್ ಆಗಿ ಸೋಲಿಸಿಲ್ಲ, ನೀವು ನಿಮ್ಮ ಶಕ್ತಿಯಲ್ಲಿ ಸೋಲಿಸಿದ್ದು. ನಮ್ಮ ಏನೋ ನಿರ್ಣಯ ಸಂಬಂಧ ಏನೋ ಆ ಸಂಬಂಧ ಏನೋ ಅವ್ನು ಫಾಯ್ದೆ ಆಗ್ತದೆ, ಫಾಯ್ದೆ ಆದ ನಾವು ಅದು ಒಂದು ಇವು ಒಂದು ಕೊನೆ 15 ನಿಮಿಷ ಬಂದರು ನಮ್ಮ ಪೀಡ ಹೋಗ್ತದ BJPಯಿಂದ. ಇಲ್ಲಿತ್ತಂದ್ರೆ ಭಾಳ ದೊಡ್ಡ ಲೀಡರ್ ಹಾಕದ ಅವ. ಅಲ್ಲಿ ಒಂದು ಪೀಡ 5 ವರ್ಷ MLA ಆಗಿರ್ಬೋದು, ಅವನ ವ್ಯಕ್ತಿತ್ವ ಹಾಳು ಮಾಡ್ಕೊಂಡು ನಾವು ಅವ ಏನು ಕಾಂಗ್ರೆಸ್ ಹೋಗಿ MLA ಆಗಿರ್ಬೋದು, 5 ವರ್ಷ ಸಮಾಧಾನ ಕೂತಿರ್ಬೋದು, ಬಟ್ BJPನ ಪೀಡ ಹೋಯ್ತು. ಏನಪ್ಪ ಸಿದ್ದಪ್ಪ ಖರೆ ನಮ್ಮ ಪೀಡ ಹೋತು, ಕಾಂಗ್ರೆಸ್ ಪೀಡ ಆಯ್ತದು. ಈ ಕಡೆ ತೆಗಿಯಾಕ ಬರೋದೈತೆ, ನಾವೇ ಅದಕ್ಕೆ ಆಸ್ಪತ್ರೆ ಕೊಡೋದಿಲ್ಲ. ನಾವೇನು ಅದಕ್ಕೆ ಕೂಡ ನಮ್ಮ ಕಡೆ ನಾವೇ ನಮ್ಮ ಕಡೆ ಬರಕ್ಕೆ ಗುದ್ದಾಡೋದೈತೆ, ಅದನ್ನು ನಮಗೇನು ಅಷ್ಟೇ ಈಸಿ ಇಲ್ಲ. ಅವಾಗ ಸ್ಟಾರ್ಟಿಂಗ್ BJP ಆಗಿಂದ ಈಗಿನ BJP ನಮ್ಮ ಸ್ಥಾನಮಾನ ಬಗ್ಗೆ ಭಾಳ ನಾವು ದೇವ್ರ ಶಕ್ತಿ ಕೊಟ್ಟನು, ನಮ್ಮ ಶಕ್ತಿಯಿಂದ ಪ್ರಯತ್ನ ಮಾಡಿ ನಾವು ಬ್ಲಾಕ್ ಮಾಡ್ತೇವೆ. ಅಷ್ಟು ಮೆಚ್ಚಿಗೆ ಬಂದ್ರೆ ದೇವ್ರ ಬುದ್ಧಿ ಕೊಟ್ಟಾಗ ನೋಡೋಣ, ಆ ಟೈಮ್ ದೇವ್ರ ಬುದ್ಧಿ ಕೂಡ ನೋಡೋಣ. ಅದಕ್ಕೆ ಫ್ಯಾಕ್ಟ್ರಿ ಬಗ್ಗೆ ನಾ ಭಾಳ ಭಾಳ ಹೆಚ್ಚು ಹೇಳೋದಿಲ್ಲ. ಯಾಕಂದ್ರೆ ಭಾಳಷ್ಟು ಮಾಧ್ಯಮದ ಕೆಲವೊಂದು ಮಿತ್ರರು ಅದಾರ ಬೆಂಗಳೂರು ಲೆವೆಲ್ದಾಗ, ಕಟ್ ಆ್ಯಂಡ್ ಪೀಸ್ ಮಾಡಿ ಏನಾದ್ರು ಹದಿಡ್ತಾರೆ. ಅದಕ್ಕೆ ದಯವಿಟ್ಟು ಮಾತಾಡೋದಿಲ್ಲ. ಯಾಕಂದ್ರೆ ಭಾಳಷ್ಟು ಪಾಪ ಇಲ್ಲಿ ಲೋಕಲ್ ಮಾಧ್ಯಮ ಬೆಳಗಾವಿ ಗೋಕಾಕ್ ಇಲ್ಲಿ ಅದನ್ನೆಲ್ಲ ಭಾಳ ಚಲೋ ಕರೆಕ್ಟ್ ಕಳ್ಸಾರ. ಅಲ್ಲಿ ಕಟ್ ಆ್ಯಂಡ್ ಪೀಸ್ ಮಾಡಿ ಏನೇನೇನು ಸುದ್ದಿ ಮಾಡಿ ದಿವಾಳಿ ಮುಗಿತು. ಅದಕ್ಕೆ ನಾ ಹೆಚ್ಚು ಮಾತಾಡೋದಿಲ್ಲ. ಒಂದು ಮೊನ್ನೆ ಒಂದು ಅಲ್ಲಿ ಇದು ಮೊನ್ನೆ ಮೊನ್ನೆ ಎಂತ ರಾತ್ರಿ ಒಂದು ನಿಮ್ಮ ರಾತ್ರಿ ಚುನಾವಣೆ ಪ್ರಚಾರ ಇದ್ರೆ ದೊಡ್ಡ ಪ್ರಮುಖ ಕೂಡಿದ್ರೆ ಅವರದ ನಿಮ್ಮ ಕಾಗವಾಡ ಮತ್ತೆ ಕೇಳ್ತಾರೆ, ರಾತ್ರಿ ಅಲ್ಲೇನೋ ಕೂಡುದಿಲ್ಲ.
ಹಾಂ, ಜಂಬಿಗೆ ಅಂದರೆ ದೊಡ್ಡ ಪ್ರಮಾಣ ರಾತ್ರಿ ಮಟ್ಟಿ ರಾತ್ರಿ 10 ಹತ್ತರ ಮಟ. ನಮ್ಮ ಉತ್ತರ ಕನ್ನಡ ರೂಢಿ ಭಾಷೆ ಏನಂದು, ಅವ್ನು ಮುಗಿದ ಕತಿ ಮುಗಿದ ಕತಿ ಅಂದ್ರಲ್ಲ, ನನ್ನ ಕೊಲೆಯನ್ನು ಮಾಡ್ತಾ ಇವತ್ತು ಗಾಡಿ ತೊಗೊಂಡಾಡ್ತಾನೆ. ಹಂಗೆ ಮಾಡ್ತಾನೆ. ನಮ್ಮ ಉತ್ತರ ಕನ್ನಡ ಭಾಷೆದಾಗ, ಮರಾಠಿ ಮಿಕ್ಸಿದ ಭಾಷೆದಾಗ ಮುಗೀತು ಅವ್ನ ಕತ್ತಿ, ಕತ್ತಿ ಮುಗೀತು ಅಂದ್ರಲ್ಲ, ಕತ್ತಿ ಮುಗಿಸ ನಮ್ಮ ಮುಗಿಸ ಅಂತ ಅದಕ್ಕೊಂದು ಎರಡು ಗಾಡಿ ತೊಗೊಂಡಾಡಕತ್ತ ಹಿಂದೆ ಮುಂದೊಂದು. ಇಂಥ ಕಲಾಕಾರದ ಲಕ್ಷ್ಮಣ ಸವದಿ ಅವರು. ಅವ್ನ ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಒಟ್ಟ ಇದು ಮಾಡಬೇಡ್ರಿ. ಮತ್ತೀಗ ಭಾಳ ಭಾಳ ಹೇಳ್ತಾನೆ ನಾವು. ಇವತ್ತು ಯಾವ ಉದಯವಾಣಿ ಯಾವ ಪೇಪರ್ ಓದ್ನಿ ಅದು, ನಾನೇ ಡಿಸಿ ಆಕಾಂಕ್ಷೆ ಅಲ್ಲ, ಸಿಕ್ಕರೆ ಪಂಚಾಯತಿ ಚೇರ್ಮನ್ ಹಾಕೋಣ. ಹಾಂ, ಸಿಕ್ಕರೆ ಸಿಕ್ಕಪ್ಪ ಡಿಸಿ ಬ್ಯಾಂಕ್ ಹಾಕೋಣ, ನಾಳೆ ಸಿಕ್ಕದ್ ಬರ್ತಾನೆ ನಾವು. ಜಾರಕಿಹೊಳಿ ಮನ್ಯಾಗ ಬಂದು ಕಾಲ್ ಕುಣ್ತಾನೆ ಕುಣ್ತಾನ ನಾವು. ನಾ ಮೊನ್ನೆ ಡಿ.ಕೆ. ಶಿವಕುಮಾರ್ ಮನ್ಯಾಗ ಏನಂದ್ರೆ ಒಬ್ರು ಮುಂದೆ ಅಂದತ್ತ ಮೊನ್ನೆ, ಏ ನಾನಾ ಅಧ್ಯಕ್ಷ ಹಾಕಂತ ಹೇಳಿದಂತ ಅಲ್ಲಿ. ಇಲ್ಲಿ ಬಂದ ಪೇಪರ್ ಕೊಡ್ತಾನು, ನಾನು ಅಧ್ಯಕ್ಷ ಆಕಾಂಕ್ಷಿಲ್ಲ, ಸಿಕ್ಕರೆ ಮೊದಲು ಜಿಗಿದು ಬರ್ತಾನ ನಾವು. ಇವತ್ತು ರಾಜ್ಯದಾಗ ಏನಾರ ಅವ್ನ ಮಾತು ಕೇಳಿ ಹಾಳಾದವ. ನಮ್ಮ ಜೊಲ್ಲೆ ಸಾಹೇಬ ಎಂಪಿ ಕಳ್ಕೊಂಡು ಮಾತು ಕೇಳಿ, ಲಕ್ಷ್ಮಣ ಸವದಿ ಮಾತು ಕೇಳಿ, ನಮ್ಮ ರಮೇಶ್ ಕತ್ತಿ ಡಿಸಿ ಬ್ಯಾಂಕ್ ಕಳ್ಕೊಂಡು ಲಕ್ಷ್ಮಣ ಸವದಿ ಮಾತು ಕೇಳಿ. ಸರಿಯಾಗಿ ನಮ್ಮ ಜೊತೆ ಅವರು ಇವತ್ತು ಏನೋ ಕರ್ಕ ಅವ್ರು ಏನೋ ಕರ್ಕ ಪಾಪ ಈಗ ಅವ್ನು ಹುಚ್ಚಾಗಿದಾರಲ್ಲ, ಲಕ್ಷ್ಮಣ ಸವದಿ ಮಾತು ಕೇಳಿ ಇಬ್ಬರು ತಲೆ ಹಿಡ್ಕೊರು ಅಂಥ ಡೇಂಜರ್ ಮನುಷ್ಯ ಅದಾನು. ತಾತ ಮತ್ತು ಸುಧಾರ್ತಾನೆ, ಎಲ್ಲೂ ಮಾತಾಡ ಕೆಟ್ಟ ಶಬ್ದ ಎಲ್ಲೂ ಎಲ್ಲ ಮಾತಾಡ್ತಾನು, ಮತ್ತು ಚಂದ ಮಾತಾಡ್ಕೊಂಡು ರಾತ್ರಿ ಚಂದ ಕುಡ್ಕೊಂಡು ನಕ್ಕೊಂಡ್ತಾನೆ. ಅದಕ್ಕೆ ದಯವಿಟ್ಟು ನೀವು ಭಾಳ ಈ bank DC bank election Mahesh Kumta ಬಿದ್ದಿರ್ಬೋದು. ಈ ಅಥಣಿ ಭಾಗ ಡೈರೆಕ್ಟರ್ ಅವರ, ಅಥಣಿ ಭಾಗ ಡೈರೆಕ್ಟರ್ ಅವರೇ, ಅವ್ರ ಮುಖಾಂತರ ಪತ್ರ ಕೊಡ್ತಾನು, ಅವ್ರ ಮುಖಾಂತರ ಸೆಕ್ರೆಟರಿ ಟ್ರಾನ್ಸ್ಫರ್, ಅವ್ರ ಮುಖಾಂತರ ಡಿಸಿ ಬ್ಯಾಂಕ್ ಇಲ್ಲಿ ಅದಲ್ಲ ಶಂಕರ್ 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 ನಂದ್ಯಾಳ ಯಾವ ನಂದೇಶ್ವರ ಅವನು ಇಲ್ಲಿ ಕುರ್ಚಿ ಖಾಲಿ ಮಾಡಿಸೋ ಜವಾಬ್ದಾರಿ ನಮ್ಮದು. ಇದಕ್ಕೆಲ್ಲ ಗೊತ್ತಾದರೆ ನಾವೆಲ್ಲ ಈಗ ನಮ್ಮ ಮಹೇಶ ಕುಮಟಳ್ಳಿನೇ ಡೈರೆಕ್ಟ್ರು, ಅವನ ಮುಖಾಂತರ ಪತ್ತು, ಅವನ ಮುಖಾಂತರ ಎಲ್ಲ ಆಡಳಿತ ನಡೆದು, ಅವ ತಾಂತ್ರಿಕವಾಗಿ ಲಕ್ಷ್ಮಣ ಸವದಿ ಡೈರೆಕ್ಟರ್ ಇರ್ಬೋದು. ಅದನ್ನು ಗಟ್ಟಿಯಾಗಿ ಮಾಡ್ತೀನಿ. ನಾ ಮಾತಾಡಿ ನಡೀತ ನಿಮ್ಗೆ ವಿಶ್ವಾಸ ಇದೆ. ನಡೀಲಿಕ್ಕೆ ನನ್ನ ಮಗನ ನಡಿಲಿಕ್ಕೆ ಡಿಸಿ ಬ್ಯಾಂಕ್ ಹುಚ್ಚು ನಾವು. ನನ್ನ ಮಗನು ರಾಜ ಕೊಡಿಸ್ಬಿಡ್ತಾನೆ. ನನ್ನ ನಡೀಲಿಕ್ಕೆ ಡಿಸಿ ಬ್ಯಾಂಕ್ದಾಗ ನನ್ನ ಮಗನು ರಾಜ ಕೊಡಿಸ್ಬಿಡ್ತಾನೆ. ನಾ ಡಿಸಿ ಬ್ಯಾಂಕ್ ಕಟ್ಟಿ ಇರೋಲ್ಲ. ನಾನು ನಡೆಸತ್ತಿರ್ತೀನಿ. ಯಾಕಂದ್ರೆ ಮೊನ್ನೆ ನಾನು ನಡೆಸತ್ತಿರ್ತೀನಿ. ಯಾಕಂದ್ರೆ ಮೊನ್ನೆ ಮೊನ್ನೆ ನಡ್ಸ ಕುಲ್ಗೊಳಗೆ ನಡ್ಸಾವದ್ದು. ಅವಾಗ ನನ್ನ ಬಾಲಚಂದ್ರ ಜಾರಕಿಹೊಳಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ಇಲ್ಲ ಅಣ್ಣ, ಮುಂದೆ ನಾ 6 ತಿಂಗಳು ಎಲೆಕ್ಷನ್ ಐತಿ, ದಯವಿಟ್ಟು ಇದು ಮುಡಿ ಹಬ್ಸ್ಬೇಡ ಅಂತ ಕೈ ಮೇಲೆ ಕಪ್ಪುತ್ತಿದ್ದು ನಾವು. ಮುಂದೆ ಎಲೆಕ್ಷನ್ ಐತಿ, ಎಲೆಕ್ಷನ್ನ ಬೇಕಾದ ಹೇಳಿ ಮಾಡು, ಈಗ ದಯವಿಟ್ಟು 6 ತಿಂಗಳು ಎಲೆಕ್ಷನ್ ಮಾಡೋ ಸ್ಮೂತ್ ತೊಗೊಂಡು ಡಿಸಿ ಎಲೆಕ್ಷನ್ ಆದ್ಮೇಲೆ ನೀ ಹತ್ತು ನೀ ಏನು ಮಾಡ್ತೀನಿ ಮಾಡ್ಕೋ. ಬಾಲಚಂದ್ರ ಹೇಳಿದನು, ನಾವು ಇಲ್ಲಿ ನಡ್ಸಾರ ಮಹೇಶ್ ಕುಮಟಳ್ಳಿ ಮುಖಾಂತರ ಪತ್ತು ಕೊಡ್ಸಾರ, ಮಹೇಶ್ ಕುಮಟಳ್ಳಿ ಅಂದ್ರೆ ಆಡಳಿತ ನಡ್ಸಾರ ನಾವು. ಇದು ನೆಕ್ಸ್ಟ್.
ಅದಕ್ಕೆ ದಯವಿಟ್ಟು ನಾವು ಹೇಳ್ತವಲ್ಲ, ಈ ಫ್ಯಾಕ್ಟ್ರಿ ಗೆಲ್ಲಿಸ್ಕೊಟ್ರೆ ನಾವೊಂದು ನನ್ನ ತಲೆಯಾಗ ಓಡಿಸಿದ್ನ ನಾನು ಸುಳ್ಳು ಸುಳ್ಳು ಹೇಳಂಗಿಲ್ಲ. ರಾಜ್ಯ ಸರ್ಕಾರದಿಂದ ನಮಗೆ ಸಿಗೋದಿಲ್ಲ, ರಾಜ್ಯ ಸರ್ಕಾರದಿಂದ ಸರ್ಕಾರ ಸಿಗೋದಿಲ್ಲ. ನಮ್ಮ ಅಮಿತ್ ಶಾ ಅವರು ಕೋಆಪರೇಟಿವ್ ಮಿನಿಸ್ಟರ್ ದಿಲ್ಲಿ, ಅವ್ರು ನನ್ನ ವೈಯಕ್ತಿಕ ಸಂಬಂಧ ಇರೋದ್ರಿಂದ ಅಲ್ಲಿಂದ ಎಕ್ಸ್ಟ್ರಾ ಲೋನ್ ತರಿಸು, ಅಂದ್ರೆ ಬಡ್ಡಿ ಲೋನ್ ತರಿಸಿ ಮತ್ತು ಡಿಸಿ ಬ್ಯಾಂಕ್ ಸಿಕ್ಕಾಪಟ್ಟೆ ಲೋನ್ ತೊಗೊಂಡ, ಡಿಸಿ ಬ್ಯಾಂಕ್ ಸಿಕ್ಕಾಪಟ್ಟೆ ಲೋನ್ ತೊಗೊಂಡ. ಲಕ್ಷ್ಮಣ ಸವದಿ ಆಡಳಿತ ನಡೆದಾಗ ಸಿಕ್ಕಂಗೆ ಗುಡೌನ್ ಮೇಲೆ ನೂರಾರು ಕೋಟಿ ಲೋನ್ ಐತೆ, ಗುಡೌನ್ ಜೀರೋ ಐತೆ ಅಲ್ಲಿ. ಬೇಕಾದ್ರೆ ಮಾಧ್ಯಮದಾಗ ನಾಳೆ ಹೋಗ್ರಲ್ಲಿ ನೂರಾರು ಕೋಟಿ ಸಾಲ ಶುಗರ್ ಐತೆ ಅಲ್ಲಿ ಜೀರೋ, ಅಲ್ಲಿ ಏನೂ ಇಲ್ಲ. ಅಲ್ಲಿ ಅದಕ್ಕೆ ಡಿಸಿ ಬ್ಯಾಂಕ್ ಡೈರೆಕ್ಟರ್ ಆದರು ನಮ್ಮ ಅಶೋಕ ಮಗನ ಹೆಸರೇನು, ಅಶೋಕನ ಮಗ ಹೆಸರೇನು ಅಂತ ಆ ಹುಡುಗ ಡೈರೆಕ್ಟರ್ ಇದ್ದ, ಅವ್ನು ಡೈರೆಕ್ಟರ್ ಪಾಪ, ಅವ್ನು ಅಂಜಿ ಸೇವ್ ಮಾಡಿಸೋದು ಎಲ್ಲ ಸ್ಟಾಕ್ ಐತದ. ಈಗ ನಮ್ಮ ಮನುಷ್ಯನ ಡೈರೆಕ್ಟರ್ ಹಾಕಿನ ಇಲ್ಲಿ ಚೆಕ್ ಮಾಡೋಕೆ, ಲೋನ್ದು ಚೆಕ್ ಮಾಡೋಕೆ ಡೈರೆಕ್ಟರ್ ಬರ್ತಾನೆ. ಸ್ಥಳೀಯ ಇರೋದು ಡೈರೆಕ್ಟರ್ ಹಾಕಿ ಬರೋದಿಲ್ಲ. ನಮ್ಮ ಶಾಸಕ ನಮ್ಮ ಡೈರೆಕ್ಟರ್ ಹಾಕ್ಸೋನು ದಿನ ಚೆಕ್ ಮಾಡಿಸ್ತೀವಿ ನಾವು. ಈಗ ಮೊದಲು ಈಗ ಕೃಷ್ಣ ಫ್ಯಾಕ್ಟ್ರಿ ನೂರಾರು ಕೋಟಿ ಹಾಗೆ ಬಿಜಾಪುರ ರೋಡ್ನಾಗ ಲೈಟ್ ಇದ್ದ ನೋಡಿಲ್ಲ, ದೊಡ್ಡ ಫ್ಯಾಕ್ಟ್ರಿ ಅಲ್ಲಿ ಹೋಗಿದಾವಲ್ಲ, ಎಲ್ಲಿ ಹೋಗಿದಲ್ಲ ಅಲ್ಲಿ ಹೋಗಿದಾವು, ಅಲ್ಲಿ ಹೋಗಿದಾವು. ದಯವಿಟ್ಟು ನಾವು ನೋಡ್ರಿ, ನಾವು ಕಠೋರಾಗಿ ಮಾತಾಡ್ಬೋದು, ನಾವು ಕೆಟ್ಟರಲ್ಲ. ನಮ್ಮ ದಯವಿಟ್ಟು ನಮ್ಮಲ್ಲಿ ನಾವು ಹೊರಗಿನ ಹೊರಗಿನ ಅಲ್ಲ, ನನ್ನ ಅಂಜಿಕೆ ಇದೆ ಹೊರಗಿನ ನಾವು. ಅದ ರಮೇಶ್ ಕತ್ತಿ ಬಂದು ಮನ್ಯಾಗ ಕೂತ್ ನಡಿತೈತಿ, ಬೇರೆ ಬಂದು ಕೂತ್ ನೋಡಿ ಹೊರಗಿನವ ನಾವು. ನಾ ರಮೇಶ್ ಜಾರಕಿಹೊಳಿ ಒಬ್ಬ ಹೊರಗಿನವು, ಯಾಕಂದ್ರೆ ನನಗೆ ಗೂಟ್ ಗೊತ್ತೈತೆ ಅವಂಗ. ಅದಕ್ಕೆ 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 ಬರೀ ಅದ ದಯವಿಟ್ಟು ಈ ನಾವು ಯಾವುದೇ ಪರಿಸ್ಥಿತಿ ನಾವು ನಿಮ್ಮ ಕೈ ಬಿಡೋದಿಲ್ಲ. ಈ ಕೃಷ್ಣಾ ಫ್ಯಾಕ್ಟ್ರಿ ಗೆಲುವಾಕೋತು ಫಲಿತಾಂಶ ದೇವ್ರ ಇಚ್ಛ. ಡಿಸಿ ಬ್ಯಾಂಕ್ ನಂಗೆ ಗೊತ್ತಿತ್ತು ಸೋಲ್ ನನಗೆ ಆಕೈತೆ, ಡಿಸಿ ಬ್ಯಾಂಕ್ ಗೊತ್ತಿತ್ತು ನನಗೆ, ಇಲೆಕ್ಷನ್ ಮಾಡೋದು ಅಷ್ಟೇ ಗೊತ್ತಿರಲಿಲ್ಲ ಮಾಡಿದ್ನ. ಹಂಗೆ ಕೃಷ್ಣಾ ಬ್ಯಾಂಕ್ ಇಲೆಕ್ಷನ್ ಮಾಡಿದ್ನು ಫಲಿತಾಂಶ ನಿಮ್ಮ ಮೇಲೆ ಬಿಡ್ತೀನಿ ನಾ. ಆದ್ರೆ ನಿಮ್ಮ ಕೈ ಬಿಡೋದಿಲ್ಲ. 28ಕ್ಕೆ ನಾಳೆ 18 ಚುನಾವಣೆ ಪರಿವರ್ತನೆ ಆಗಲೇಬೇಕು ನೀವು. ಅದ್ರ ಮೇಲೆ ಐತೆ ನಮ್ದು. ಅದಕ್ಕೆ ನಾವು ಈಗಿಂದ ಹೊರತಾಗಿ ನಾವು ಲಾಸ್ಟ್ ಟೈಮ್ ಫೇಲ್ ಆದವು ಸಿದ್ದಪ್ಪ, ನಮ್ಮ ಬೂತ್ ಸಹಿತ ಬಿಟ್ಟು ಹೋಗ್ಬಿಟ್ಟು ನಮ್ಮ ಕಂಟ್ರೋಲ್ ಹಾಕಿಲ್ಲ, ಸಡನ್ನಾಗೆಲ್ಲ ಡ್ಯಾಮ್ ಮಾಡೋಂಗಾತ. ಅದಕ್ಕೆ ನಾವು ಫೇಲ್ ಆಗಿದ್ದು, ಇನ್ನು ಫೇಲ್ ಆಗೋದಿಲ್ಲ. ಇನ್ನೂ 2 ವರ್ಷ ಟೈಮ್ ಐತೆ. ನಾವು BJP, ನಾವು BJPಯಾಗೆ ಇರ್ತೀವಿ. ಮತ್ತು ನಾವು BJPಯಿಂದ ಕ್ಯಾಂಡಿಡೇಟ್ ಹಾಕು, ನಾವೆಲ್ಲ ನಮ್ಗೆ ಜಂಪ್ ಮಾಡೋಕೆ ಹೋಗಿಲ್ಲ. ಇಲ್ಲೇ ಮಾಡ್ದು, ಇಲ್ಲೇ ಯುದ್ಧ ಮಾಡ್ತು, ಇಲ್ಲೇ ಮುಂದಿನ ಮತ್ತು ಅವ್ನು ಸೋಲ್ಸಿ ಶಪಥ ಮಾಡೋದು, ಆ ಸೋಲ್ಸಿಬಿಡು ನಿಮ್ಮದು ಇಚ್ಛ, ನನ್ನ ಶಕ್ತಿ ಅಲ್ಲ ಅದು, ನಿಮ್ಮ ಶಕ್ತಿ. ನಾ ಬರೀ ಅನ್ನ ಹೊಟ್ಟ, ನೀವು ಶಕ್ತಿ ಕೊಟ್ಟು ಸೋಲ್ಸು, ಗೆದ್ರೆ ಮೇಲೆ ಹಾಕು, ಇಷ್ಟೇ ನಮ್ಮ ದೇವ್ರ ಇಚ್ಛ. ಅದಕ್ಕೆ ನೀವು ಗಟ್ಟಿಯಾಗಿ ನಮ್ಮ ದೇವ್ರಿ. ಇದೆಲ್ಲ ನೀರಾವರಿ ಸ್ಕೀಮ್. ಈ ನಮ್ಮ ಅಮ್ಮ ಶ್ರೀ ಯಾತ್ನೆ ಹೊಲಸು ಮಾಡಿಬಿಡ್ತಾನೆಲ್ಲ, ತನ್ನ ಫ್ಯಾಕ್ಟ್ರಿ ಒಂದು ಪೈಪ್ಲೈನ್ ಹಾಕೊಂಡು ನಾನು ಮಂದಿ ರೈತರು ಎಲ್ಲ ಸತ್ಯನಾಶ ಮಾಡೋದು ನಾವು ಹೊಳ್ಳಿ ಬಂದಂತ ನೋಡೋಣ ಅದನ್ನು. ಅದ್ರ ಬಗ್ಗೆ ದಯವಿಟ್ಟು ನೀವೆಲ್ಲ ಗಟ್ಟಿಯಾಗಿರಿ. ನಾವು ಇದು ಅಮಿತ್ ಶಾ ಅವ್ರ ಮುಖಾಂತರ ಮತ್ತು ಡಿಸಿ ಬ್ಯಾಂಕ್ ನಮ್ಮ ಆಡಳಿತ ಇರೋದ್ರಿಂದ ಅಲ್ಲಿ ಭಾಳಷ್ಟು ಒಂದು ಸಮ್ ಟೈಮ್ ಸೆಟಲ್ಮೆಂಟ್ ಮಾಡಿ ಅಲ್ಲಿ ಬಡ್ಡಿ ಕಡಿಮೆ ಮಾಡಿಸಿ ಕೇಂದ್ರದ ಬಡ್ಡಿ ರಹಿತ ಸಾಲ ತಂದು ಈ ಫ್ಯಾಕ್ಟ್ರಿ ಜೀವಂತ ಮಾಡ್ತೀವಿ.
ಫ್ಯಾಕ್ಟ್ರಿ ಜೀವಂತ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಈ ಫ್ಯಾಕ್ಟ್ರಿ ಫೈನಾನ್ಸ್ ಯಶ ಕೊಡ್ರಿ. ಈ ಗೆಲುವು ರೈತರ ಗೆಲುವು ಆಕತಿ, ನನ್ನ ಗೆಲುವಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ನಾಳಿಂದ, ಇವತ್ತು ಮುಗೀತು ರಾತ್ರಿ, ನಾಳಿಂದ 26 ತಾರೀಕು ಹುಟ್ಟಿನ ದಿವಸ, ಅವತ್ತು ಇಲ್ಲ, ಇವತ್ತೆಲ್ಲ 26ಲ್ಲ, ಇನ್ನು ಬರುವ 4-5 ದಿವಸನಾಗ ನೀವೆಲ್ಲರೂ ಪ್ರತಿಯೊಬ್ಬ ರೈತರು ವಿಚಾರ ಮಾಡ್ಕೊಂಡು ಚಂದಂಗೆ ಊಟ ಹಾಕ್ರಿ. ಅವ್ರು ಏನು ಕೊಡ್ತಾರೆ ತಗೋರಿ, ಅದು ನಿಮ್ಮ ರೊಕ್ಕ, ನಿಮ್ಮ ರೊಕ್ಕ ಅದ. ಅವ್ರ ಗಾಡಿ ಹಾಕೊಂಡ್ರಿ, ನಮ್ಗೆ ಊಟ ಹಾಕ್ರಿ. ಈ ಸ್ವಾಭಿಮಾನ ಆರಿಸ್ಕೊಟ್ಟು ನೀವು ಆಶೀರ್ವಾದ ಹೇಳಿ ನಾನು ಮಾತು ಅಂತ ಹೇಳಿ.